Welcome back to AYUSH and Akanksha YouTube channel. ಬೆಳಿಗ್ಗೆ ಒಂಬತ್ತು ಗಂಟೆಯಷ್ಟಕ್ಕೆ ನಾನು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಒಮ್ಮೆ ಹೂವನ್ನು ತೆಗೆದಾಯಿತು, ಅಂದರೆ ಮೊಗ್ಗನ್ನೆಲ್ಲ ತೆಗೆದಾಯಿತು. ಈಗ ಇನ್ನು ಕೆಲವೊಂದು ಮೊಗ್ಗುಗಳಿವೆ, ಅದನ್ನು ತೆಗಿತಾ ಇದ್ದೇನೆ. ಹಾಗೆ ಮೂರು ನಾಲ್ಕು ದಿನದಿಂದ ವಿಡಿಯೋವನ್ನು ಹಾಕಲಿಲ್ಲ, ಹಾಗಾಗಿ ನಾನು ಈಗ ಒಂದು ವಿಡಿಯೋವನ್ನು ಮಾಡಿ ಹಾಕೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೇನೆ. ನೋಡಿ, ಅಲ್ಲಲ್ಲಿ ಕೆಲವೊಂದು ಮೊಗ್ಗುಗಳು ಬಾಕಿ ಇರ್ತದೆ. ಒಮ್ಮೆ ಗಡಿಬಿಡಿಯಲ್ಲಿ ನಾವು ತೆಗೆದಿರ್ತೇವೆ, ಇನ್ನೊಮ್ಮೆ ಗಿಡದ ಹತ್ತಿರ ಬಂದಾಗ ಇನ್ನೂ ಸ್ವಲ್ಪ ಮೊಗ್ಗುಗಳು ಸಿಗ್ತದೆ. ಹಾಗೆ ಸಂಜೆ ನಾನು ಗಿಡಕ್ಕೆ ನೀರನ್ನು ಹಾಕುವಾಗ ಇನ್ನೂ ಸ್ವಲ್ಪ ಸಿಗ್ತದೆ, ನಾಳೆ ಬೆಳಗ್ಗೆ ನೋಡುವಾಗ ಅರಳು ಹೂ ಕೂಡ ಸಿಗ್ತದೆ. ಹೀಗೆ ಮಲ್ಲಿಗೆ ನಾವು ಎಷ್ಟು ತೆಗೆದರೂ ಕೂಡ ಅಡಿಭಾಗದಲ್ಲಿ ಕೆಲವೊಂದು ಮೊಗ್ಗುಗಳು ಮಿಸ್ ಆಗಿ ಅಲ್ಲೇ ಉಳಿದಿರ್ತದೆ. ಇದು ಎಲ್ಲರ ಒಂದು ಅನುಭವ ಅಂತ ಹೇಳ್ಬಹುದು. ಪ್ರತಿಯೊಬ್ಬರಿಗೂ ಕೂಡ ಮಲ್ಲಿಗೆ ಹೂವನ್ನು ತೆಗೆಯುವಾಗ ಈ ರೀತಿ ಆಗೇ ಆಗ್ತದೆ. ಇವತ್ತು ಬೆಳಗ್ಗೆ ನೀರನ್ನು ಹಾಕಲಿಕ್ಕೆ ಆಗಲಿಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಇತ್ತು, ಹಾಗಾಗಿ ಗಿಡಕ್ಕೆ ನೀರನ್ನು ಹಾಕಲಿಲ್ಲ. ನನಗೆ ಕೆಲವೊಂದು ದಿನ ಇದೇ ರೀತಿಯಾಗಿ ಆಗ್ತದೆ, ಕೆಲಸದ ನಡುವೆ ಇಲ್ಲಿ ನೀರನ್ನು ಹಾಕಲಿಕ್ಕೆ ಆಗುವುದಿಲ್ಲ, ಹಾಗಾಗಿ ನಾನು ಕೆಲವೊಂದು ದಿನ ನೀರನ್ನು ಹಾಕುವುದಿಲ್ಲ. ನಾನು ಇಲ್ಲಿ ಹೇಳ್ತಾ ಇರುವುದು ಬೆಳಗ್ಗೆ ಮಂಜನ್ನು ತೆಗೆಯಲು ಹಾಕುತ್ತೇವಲ್ಲ ನೀರು, ಅಂದರೆ ಎಲೆಗಳಿಗೆಲ್ಲ ನೀರನ್ನು ಹಾಕ್ತೇವಲ್ಲ, ಆ ನೀರನ್ನು ಹಾಕಲಿಕ್ಕೆ ಆಗಲಿಲ್ಲ ಅಂತ ಹೇಳಿದ್ದು. ಗಿಡಕ್ಕೆ ನಾನು ಸಂಜೆ ವೇಳೆಗೆ ನೀರನ್ನು ಹಾಕ್ತೇನೆ, ಪ್ರತಿದಿನವೂ ಕೂಡ ಗಿಡಗಳಿಗೆ ನೀರನ್ನು ಹಾಕ್ತೇನೆ, ಯಾವತ್ತೂ ಕೂಡ ಮಿಸ್ ಮಾಡುವುದಿಲ್ಲ. ಹಾಗೆಯೇ ನನಗೆ ಸ್ವಲ್ಪ ಕೋಲ್ಡ್ ಕೂಡ ಆಗಿದೆ. ಬೆಳಗ್ಗೆ ಬೇಗನೆ ಹೊರಗಡೆ ಬರುವುದು ಬೇಡ, ಅಂದರೆ ನೀರನ್ನು ಹಾಕುವಾಗ ಸ್ವಲ್ಪ ಕೋಲ್ಡ್ ಜಾಸ್ತಿ ಆಗ್ತದೆ ಅಂತ ನಾನು ನೀರನ್ನು ಹಾಕಲಿಲ್ಲ. ನಾನು ಗಿಡಗಳಿಗೆ ನಾಲ್ಕರಿಂದ ಐದು ದಿನದ ಹಿಂದೆ ಬಿ ಸ್ಟಾರನ್ನು ಹಾಕಿದ್ದೇನೆ. ಕೆಲವರು ಅದನ್ನು ಬ್ಲಾಕ್ ಸ್ಟಾರ್ ಅಂತಲೂ ಕೂಡ ಹೇಳ್ತಾರೆ. ಮಧ್ಯದಲ್ಲಿ ನಾನು ಬೇರೊಂದು ಗೊಬ್ಬರವನ್ನು ಹಾಕಿದ್ದೆ, ಅದರಿಂದ ಗಿಡಕ್ಕೆ ಯಾವುದೇ ಒಂದು ಉಪಯೋಗ ಆಗಲಿಲ್ಲ, ಯಾಕಂದರೆ ಅದರಲ್ಲಿ ಚಿಗುರು ಬಂದಿರಲಿಲ್ಲ, ಅಥವಾ ಅದು ಸ್ಲೋ ಆಗಿ ಗಿಡಗಳು ಗ್ರೋ ಆಗುವಂತಹ ಒಂದು ಫರ್ಟಿಲೈಸರ್ ಆಗಿರಬಹುದು, ಅಂದರೆ ನಿಧಾನವಾಗಿ ಚಿಗುರು ಬರುವಂತಹ ಫರ್ಟಿಲೈಸರ್ ಕೂಡ ಆಗಿರಬಹುದು. ಯಾಕಂದರೆ ಬಿ ಸ್ಟಾರನ್ನು ಹಾಕಿದ ಒಂದು ಎರಡು ಮೂರು ದಿನದಲ್ಲಿ ಚಿಗುರು ಬರಲು ಪ್ರಾರಂಭವಾಗಿದೆ. ನಾನು ಆ ಗೊಬ್ಬರವನ್ನು ಹಾಕಿ ಹದಿನೈದು ದಿನ ಆಯಿತು, ನಂತರ ನಾನು ಬಿ ಸ್ಟಾರನ್ನು ಹಾಕಿದ್ದೆ. ನೀವು ಗಿಡಗಳಿಗೆ ಗೊಬ್ಬರ ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಇವತ್ತು ನೀವು ಯಾವುದೇ ಒಂದು ಗೊಬ್ಬರವನ್ನು ಹಾಕಿದರೆ ಇನ್ನು ಹನ್ನೆರಡು ಅಥವಾ ಹದಿನೈದು ದಿನದ ನಂತರವೇ ಬೇರೆ ಗೊಬ್ಬರವನ್ನು ಹಾಕಿ. ಇವತ್ತು ಒಂದು ಗೊಬ್ಬರವನ್ನು ಹಾಕಿ ಎರಡು ದಿನದಲ್ಲಿ ಇನ್ನೊಂದು ಯಾವುದೋ ಒಂದು ಗೊಬ್ಬರವನ್ನು ಹಾಕುವುದಲ್ಲ, ಸ್ವಲ್ಪ ನಡುವೆ ಗ್ಯಾಪ್ ಇರಲಿ, ಅಂದರೆ ಹತ್ತರಿಂದ ಹದಿನೈದು ದಿನ ಆದರೂ ಗ್ಯಾಪ್ ಇರಲಿ. ನಾನು ಆವಾಗಲೇ ಹೇಳಿದಂತೆ ಯಾವುದೋ ಒಂದು ಗೊಬ್ಬರವನ್ನು ಹಾಕಿದ್ದೆ ಅಂತ ನಾನು ಕಳೆದ ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ. ಆದರೆ ಅದು ಚೆನ್ನಾಗಿ ವರ್ಕ್ ಆಗ್ತಾ ಇಲ್ಲ ಅಂತ ನಾನು ಅದರ ಹೆಸರನ್ನು ಹೇಳ್ತಾ ಇಲ್ಲ. ನಾನು ಆ ಗೊಬ್ಬರವನ್ನು ಹಾಕಿದ ನಂತರ ಅಷ್ಟೊಂದು ಅದು ಕೆಲಸ ಮಾಡ್ತಾ ಇಲ್ಲ ಅಂತ ಗೊತ್ತಿದ್ರೂ ಕೂಡ ನಾನು ಹದಿನೈದು ದಿನ ಆಗಲಿ ಅಂತ ಕಾದು ನಂತರ ನಾನು ಬೇರೆ ಒಂದು ಗೊಬ್ಬರವನ್ನು ಹಾಕಿದ್ದೇನೆ. ಅದನ್ನು ಹಾಕಿ ಕೂಡಲೇ ಈ ಗೊಬ್ಬರವನ್ನು ಹಾಕಲಿಲ್ಲ, ಸ್ವಲ್ಪ ನಾನು ಅದರ ನಡುವೆ ಗ್ಯಾಪನ್ನು ಇಟ್ಟಿದ್ದೇನೆ. ಫರ್ಟಿಲೈಸರ್ ಶಾಪ್ನಲ್ಲಿ ಅದನ್ನು ವಾರಕ್ಕೊಮ್ಮೆ ಹಾಕಿ ಅಂತ ಹೇಳ್ತಾರೆ.
ಆದರೆ ಗಿಡಗಳಿಗೆ ಅಷ್ಟೊಂದು ಫರ್ಟಿಲೈಸರ್ ಬೇಕಾಗಿರುವುದಿಲ್ಲ. ನೀವು ಹದಿನೈದು ದಿನಕ್ಕೊಮ್ಮೆ ಆ ಫರ್ಟಿಲೈಸರನ್ನು ಹಾಕಿದರೆ ಸಾಕಾಗ್ತದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ನಾನು ಹದಿನೈದು ದಿನಕ್ಕೊಮ್ಮೆ ಬೇರೆ ಯಾವುದಾದ್ರೂ ಒಂದು ಕಂಪೋಸ್ಟ್ ಗೊಬ್ಬರ ಅಥವಾ ಬಿ ಸ್ಟಾರ್ ಈ ರೀತಿಯ ಯಾವುದಾದ್ರೂ ಒಂದು ಗೊಬ್ಬರವನ್ನು ಹಾಕ್ತೇನೆ. ಇನ್ನು ಹದಿನೈದು ದಿನ ಬಿಟ್ಟು ನೆಲಗಡಲೆ ಹಿಂಡಿ ಹಾಗೂ ದನದ ಸಗಣಿ ಗೊಬ್ಬರದ ಮಿಶ್ರಣವನ್ನು ಗಿಡಗಳಿಗೆ ಹಾಕ್ತೇನೆ. ನಾನು ಇಷ್ಟೇ ಹಾಕಿ ನನ್ನ ಗಿಡಗಳನ್ನು ಬೆಳೆಸ್ತಾ ಇದ್ದೇನೆ. ಗಿಡದಲ್ಲಿ ಈಗ ಚೆನ್ನಾಗಿ ಹೂವು ಕೂಡ ಆಗ್ತಾ ಇದೆ, ಒಳ್ಳೆಯ ರೀತಿಯಲ್ಲಿ ಚಿಗುರು ಕೂಡ ಬರ್ತಾ ಇದೆ. ನೀವು ಇಲ್ಲಿ ನೋಡ್ತಾ ಇರಬಹುದು. ನೀವು ಯಾವುದೇ ಒಂದು ಗೊಬ್ಬರವನ್ನು ಹಾಕಬೇಕಾದ್ರೆ ಸ್ವಲ್ಪ ಜಾಗ್ರತೆಯಿಂದ ಹಾಕಿ. ಕೆಲವೊಂದು ಗೊಬ್ಬರವನ್ನು ಇಷ್ಟೇ ಪ್ರಮಾಣದಲ್ಲಿ ಹಾಕಬೇಕು ಅಂತ ಇರ್ತದೆ, ಅಷ್ಟೇ ಪ್ರಮಾಣದಲ್ಲಿ ಹಾಕಿ. ಹಾಗೆಯೇ ಗೋಮೂತ್ರವನ್ನು ಹಾಕುವಾಗಲೂ ಕೂಡ ನೀವು ತುಂಬ ಜಾಗ್ರತೆಯಿಂದ ಗಿಡಗಳಿಗೆ ಹಾಕಬೇಕಾಗ್ತದೆ. ಒಂದು ಮಗ್ನಷ್ಟು ಗೋಮೂತ್ರವನ್ನು ತೆಗೆದುಕೊಂಡರೆ ಅದಕ್ಕೆ ನಾಲ್ಕು ಪಟ್ಟು ನೀರನ್ನು ಹಾಕಿ ಗಿಡಗಳಿಗೆ ಹಾಕಿ. ಅದಕ್ಕಿಂತ ಜಾಸ್ತಿ ನೀರನ್ನು ಹಾಕಿದರೂ ಪರವಾಗಿಲ್ಲ, ಆದರೆ ಕಡಿಮೆ ಅಂತೂ ನೀರನ್ನು ಹಾಕಬೇಡಿ. ನಾನು ಅದಕ್ಕೆ ಗಿಡಗಳಿಗೆ ಗೋಮೂತ್ರವನ್ನು ಹಾಕ್ತಾ ಇಲ್ಲ, ಯಾಕಂದರೆ ಅದನ್ನು ತುಂಬ ಜಾಗ್ರತೆಯಿಂದ ಹಾಕಬೇಕಾಗ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಗಿಡಗಳಿಗೆ ಏನಾದರೂ ಒಂದು ತೊಂದರೆ ಬರ್ತದೆ, ಗಿಡಗಳು ಸುಟ್ಟು ಹೋಗ್ತದೆ. ಹಾಗಾಗಿ ನಾನು ಗಿಡಗಳಿಗೆ ಗೋಮೂತ್ರವನ್ನು ಹಾಕ್ತಾ ಇಲ್ಲ. ಹಾಗೆಯೇ ಯಾವುದೇ ಮೆಡಿಸಿನನ್ನು ಗಿಡಗಳಿಗೆ ಹಾಕುವಾಗಲೂ ಕೂಡ ಅವರು ಹೇಳಿದ ಪ್ರಮಾಣದಲ್ಲೇ ಗಿಡಗಳಿಗೆ ಹಾಕ್ತೇನೆ. ಅದಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕ್ತೇನೆ ಹೊರತು ಜಾಸ್ತಿ ಅಂತೂ ಹಾಕುವುದಿಲ್ಲ. ನನ್ನ ಹಿಂದಿನ ವಿಡಿಯೋವನ್ನು ನೋಡಿದವರು ಈ ಗಿಡ ಯಾಕೆ ಹೀಗಾಗಿದೆ ಅಂತ ಗೊತ್ತಿರ್ತದೆ, ಯಾಕಂದರೆ ನಾನು ಇದನ್ನು ಕಂಪ್ಲೀಟಾಗಿ Trim ಮಾಡಿದ್ದೆ. ಈಗ ಯಾವ ರೀತಿಯಲ್ಲಿ ಚಿಗುರು ಬರ್ತಾ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇರ್ಬೋದು, ಎಲ್ಲ ಕಡೆ ಚಿಗುರು ಬರ್ತಾ ಇದೆ. ವೈಟ್ ಫ್ಲೈಸ್ನಿಂದಾಗಿ ಎಲೆಗಳೆಲ್ಲ ಸ್ವಲ್ಪ ಹಾಳಾಗಿತ್ತು, ಅಂದರೆ ಡಾರ್ಕ್ ಗ್ರೀನಿಗೆ ಬಂದು ಸ್ವಲ್ಪ ಕಪ್ಪು ಬಣ್ಣದ ಮೇಲ್ಪದರ ಬಂದಿತ್ತು. ಹಾಗಾಗಿ ನಾನು ಕಂಪ್ಲೀಟಾಗಿ Trim ಮಾಡಿದ್ದೆ. ನೋಡಿ, ಈಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇನ್ನು ಸ್ವಲ್ಪ ದಿನದಲ್ಲಿ ಗಿಡ ಬುಷ್ ಆಗಿ ಬರ್ತದೆ, ಯಾಕಂದರೆ ತುಂಬ ಚಿಗುರುಗಳು ಬರ್ತಾ ಇದ್ದು ಎಲೆಗಳು ಕಂಪ್ಲೀಟಾಗಿ ಕವರ್ ಆಗ್ತದೆ, ಆಗ ಗಿಡಗಳು ಬುಷ್ ಆಗಿ ಕಾಣಿಸ್ತದೆ. ಇದು ನೋಡಿ, ಕೇರೆ ಬಳ್ಳಿಯನ್ನು ಕಟ್ ಮಾಡಿದಾಗ ಬಂದಂತಹ ಹೊಸ ಚಿಗುರು ಪುನಃ ಇದು ಕೇರೆ ಬಳ್ಳಿಯ ರೀತಿಯಲ್ಲೇ ಬರ್ತಾ ಇದೆ. ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೇನೆ ಅಂದರೆ, ಒಬ್ಬರು ನನಗೆ ಮೆಸೇಜ್ ಹಾಗೂ ಕಮೆಂಟ್ ಮಾಡಿದರು, ಕೇರೆ ಬಳ್ಳಿಯನ್ನು ಕಟ್ ಮಾಡಿದಾಗ ಪುನಃ ಅದು ಕೇರೆ ಬಳ್ಳಿಯ ರೀತಿಯಲ್ಲೇ ಚಿಗುರು ಬರ್ತಾ ಇದೆ ಅಂತ. ನನ್ನ ಗಿಡದಲ್ಲೂ ಕೂಡ ಇದೇ ರೀತಿ ಆಗ್ತಾ ಇದೆ. ನೀವು ಒಂದು ಎಲೆಯನ್ನು ಬಿಟ್ಟು ಪುನಃ ಕಟ್ ಮಾಡಿ ನೋಡಿ, ಹೊಸ ಚಿಗುರು ಚೆನ್ನಾಗಿ ಬರಬಹುದು. ಈ ರೀತಿಯಾಗಿ ಕೇರೆ ಬಳ್ಳಿಯನ್ನು ಕಟ್ ಮಾಡಿದಾಗ ಪುನಃ ಚಿಗುರು ಕೇರೆ ಬಳ್ಳಿಯ ರೀತಿಯಲ್ಲಿ ಬರುವಾಗ ಏನಾದರೂ ಮೆಡಿಸಿನನ್ನು ಹಾಕಬೇಕಂತ ಅವರು ಕೇಳಿದರು. ನಾನು ಇದಕ್ಕಾಗಿ ಯಾವುದೇ ಮೆಡಿಸಿನನ್ನು ಹಾಕ್ತಾ ಇಲ್ಲ. ನಿಮಗೆ ಬೇಕಾದರೆ ನೀವು ಫರ್ಟಿಲೈಸರ್ ಶಾಪಿಗೆ ಹೇಳಿ ಅವ್ರು ಏನಾದರೂ ಮೆಡಿಸಿನನ್ನು ಕೊಟ್ಟರೆ ಹಾಕಿ. ಆದರೆ ನಾನು ಒಂದು ವಿಷಯವನ್ನು ಹೇಳ್ತೇನೆ, ಹೆಚ್ಚಿನ ಮೆಡಿಸಿನನ್ನು ಈ ಗಿಡಗಳಿಗೆ ಹಾಕಬೇಡಿ, ಗಿಡಗಳು ಬೇಗ ಹಾಳಾಗ್ತದೆ. ಹಾಗಾಗಿ ನಾವು ಆದಷ್ಟು ಕಡಿಮೆ ಮೆಡಿಸಿನನ್ನು ಹಾಕಿ ಗಿಡಗಳನ್ನು ಬೆಳೆಸಬೇಕು. ನಾನು ಇಲ್ಲಿ ನಿಮಗೆ ಎಷ್ಟು ಚಿಗುರು ಬರ್ತಾ ಇದೆ ಅಂತ ತೋರಿಸ್ತಾ ಇದ್ದೇನೆ ನೋಡಿ. ಇದೆಲ್ಲ ಒಣಗಿ ಹೋದ ರೀತಿಯಲ್ಲಿದೆ, ಆದರೂ ಕೂಡ ಈಗ ಚಿಗುರು ಬರಲು ಪ್ರಾರಂಭವಾಗಿದೆ. ಇಲ್ಲಿ ಈಗ ಚಿಗುರು ಸರಿಯಾಗಿ ಕಾಣಿಸ್ತಾ ಇಲ್ಲ, ಒಂದೊಂದು ಡಾಟ್ ಮಾತ್ರ ಕಾಣಿಸ್ತಾ ಇದೆ. ನಾನು ಇಲ್ಲಿ ತೋರಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ನೋಡಿ, ಅಲ್ಲಲ್ಲಿ ಹಸಿರು ಬಣ್ಣದ ಡಾಟ್ಗಳಿವೆ, ಅವೆಲ್ಲವೂ ಕೂಡ ಹೊಸದಾಗಿ ಬರುವಂತಹ ಚಿಗುರುಗಳು.
ಇನ್ನು ಒಂದು ವಾರದಲ್ಲಿ ಸರಿಯಾಗಿ ಕಾಣಿಸ್ತದೆ. ನಾನು ಮತ್ತೆ ಪುನಃ ವಿಡಿಯೋವನ್ನು ಮಾಡಿ ಹಾಕ್ತೇನೆ. ನಾನು ಇದನ್ನು ಯಾಕೆ ತೋರಿಸ್ತಾ ಇದ್ದೇನೆ ಅಂದರೆ, ಗಿಡವನ್ನು ಈ ರೀತಿಯಾಗಿ Trim ಮಾಡಿದರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ಒಮ್ಮೆ ಈ ರೀತಿ Trim ಮಾಡಿದರೆ ಮುಂದೆ ಗಿಡಗಳು ಬುಷಾಗಿ ಬರ್ತದೆ. ನನಗೆ ಗಿಡಗಳು ಬುಷಾಗಿ ಬೆಳೆಯುವುದೇ ಇಷ್ಟ, ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಕೆಲವರಿಗೆ ಉದ್ದಕ್ಕೆ ಬೆಳೆಯುವುದಂದ್ರೆ ಇಷ್ಟ ಇರ್ತದೆ, ಅವರು ಆ ರೀತಿ ಬೇಕಾದರೂ ಮಾಡಬಹುದು. ನನ್ನ ಪ್ರಕಾರ ಗಿಡದಲ್ಲಿ ಹೂವು ಜಾಸ್ತಿ ಆಗಬೇಕಾದ್ರೆ ಗಿಡಗಳು ಬುಷಾಗಿ ಬೆಳಿಬೇಕು. ಆಗ ತುಂಬಾ ಎಲೆಗಳು ಇರ್ತದೆ, ಅದರಲ್ಲಿ ತುಂಬಾ ಚಿಗುರುಗಳು ಬಂದು ನಮಗೆ ತುಂಬಾ ಹೂವುಗಳು ಸಿಗ್ತದೆ ಅನ್ನುವುದು ನನ್ನ ಒಂದು ಅನಿಸಿಕೆ. ನೋಡಿ, ಇಲ್ಲಿಯೂ ಕೂಡ ನಾನು ಕಟ್ಟಿಂಗನ್ನು ಮಾಡಿದ್ದೆ, ಇಲ್ಲಿಯೂ ಕೂಡ ಒಳ್ಳೆಯ ಚಿಗುರುಗಳು ಬರ್ತಾ ಇದೆ. ನೋಡಿ, ಒಂದು ಸೈಡ್ನಲ್ಲಿ ಮಾತ್ರ ಗಿಡ ಸ್ವಲ್ಪ ಹಾಳಾಗಿತ್ತು, ಇನ್ನೊಂದು ಸೈಡ್ನಲ್ಲಿ ಒಳ್ಳೆಯ ಚಿಗುರು ಬಂದಿತ್ತು. ಹಾಗಾಗಿ ನಾನು ಒಂದು ಸೈಡ್ನಲ್ಲಿ ಕಟ್ ಮಾಡಿದ್ದೆ, ಅಲ್ಲಿ ಈಗ ಚಿಗುರು ಬರ್ತಾ ಇದೆ. ಹಾಗೆ ನಾನು ನನ್ನ ಬೇರೆ ಯಾವುದೇ ಗಿಡವನ್ನು ಕಟ್ ಮಾಡಿರಲಿಲ್ಲ. ಇವೆಲ್ಲವನ್ನು ನಾನು ಸ್ವಲ್ಪ ದಿನದ ಹಿಂದೆಯೇ ಕಟ್ ಮಾಡಿದ್ದೆ. ನೋಡಿ, ಈಗ ಯಾವ ರೀತಿಯಲ್ಲಿ ಬಂದಿದೆ ಅಂತ. ಇದರಲ್ಲೆಲ್ಲ ಚಿಗುರು ಬಂದಿದೆ. ಹಾಗೆ ಕೆಲವೊಂದು ಗಿಡವನ್ನು ನಾನು ಕಟ್ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕಂದರೆ ಅದು ಕಟ್ ಮಾಡುವ ಅಗತ್ಯ ಇರಲಿಲ್ಲ, ಹಾಗಾಗಿ ನಾನು ಹಾಗೆ ಇಟ್ಟಿದ್ದೆ. ನನ್ನ ಹಿಂದಿನ ವಿಡಿಯೋವನ್ನು ನೋಡಿದವರಿಗೆ ಗೊತ್ತಿರ್ತದೆ ನಾನು ಆ ಗಿಡವನ್ನು ಯಾಕೆ ಕಟ್ ಮಾಡಿದ್ದೆ ಅಂತ. ಅದು ತುಂಬಾ ವೀಕ್ ಆಗಿತ್ತು, ಹಾಗಾಗಿ ನಾನು ಅದನ್ನು ಕಟ್ ಮಾಡಿದ್ದೆ. ನಾನು ಗಿಡಗಳನ್ನು ದೂರ ದೂರ ಇಟ್ಟಿರುವುದರಿಂದ ವೈಟ್ ಫ್ಲೈಸ್ಗಳು ತುಂಬಾ ಕಡಿಮೆ ಆಗಿದೆ ಅಂತ ಹೇಳ್ಬಹುದು. ಮುಂಚೆ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ಗಳು ಇರಲಿಲ್ಲ. ಒಂದು ಐದು ಆರು ತಿಂಗಳ ಈಚೆಗೆ ನನ್ನ ಗಿಡದಲ್ಲಿ ವೈಟ್ ಫ್ಲೈಸ್ಗಳು ಬರಲು ಪ್ರಾರಂಭವಾಯಿತು. ಈಗ ಒಂದು ಹದಿನೈದು ದಿನ ಆಯಿತು ವೈಟ್ ಫ್ಲೈಸ್ಗಳಿಲ್ಲ. ಮುಂಚೆ ನಾನು ಸ್ಪ್ರೇಯನ್ನು ಮಾಡಿ ಎರಡು ಮೂರು ದಿನದಲ್ಲಿ ಪುನಃ ನಿಧಾನವಾಗಿ ಬರಲು ಪ್ರಾರಂಭವಾಗ್ತಾ ಇತ್ತು. ಆದರೆ ಈಗ ಅಷ್ಟೊಂದು ವೈಟ್ ಫ್ಲೈಸ್ಗಳು ಕಾಣಿಸ್ತಾ ಇಲ್ಲ. ನೀವು ನಿಮ್ಮ ಗಿಡಗಳನ್ನು ಹತ್ತಿರ ಹತ್ತಿರದಲ್ಲಿಟ್ಟು ಅದರಲ್ಲಿ ತುಂಬಾ ವೈಟ್ ಫ್ಲೈಸ್ಗಳು ಇದ್ದಲ್ಲಿ ನೀವು ಸ್ವಲ್ಪ ದೂರ ದೂರ ಇಡಿ, ನಂತರ ವೈಟ್ ಫ್ಲೈಸ್ಗಳು ಕಡಿಮೆ ಆಗ್ತದೆ. ನೋಡಿ, ನನಗೆ ಎಷ್ಟು ಮೊಗ್ಗು ಸಿಕ್ಕಿದೆ. ಇದನ್ನು ಈಗ ಕಟ್ಟಬೇಕು. ಈಗ ಒಂಬತ್ತುವರೆ ಆಗ್ತಾ ಬಂತು. ನಾನು ಇನ್ನೂ ಹೂವನ್ನು ಕಟ್ಟಬೇಕಷ್ಟೇ, ಇನ್ನೂ ಪ್ರಾರಂಭಿಸಿಲ್ಲ, ಯಾಕಂದರೆ ಮಕ್ಕಳಿಗೆ ಎಕ್ಸಾಮ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನೋಡಿ, ಹೂವನ್ನು ಕಟ್ಟಿದ ನಂತರ ಒಂದು ಚೆಂಡು ಹಾಗೂ ಒಂದು ಲೈನ್ನಷ್ಟು ಹೂವಾಗಿದೆ. ನಿನ್ನೆನೂ ಕೂಡ ಇಷ್ಟೇ ಇತ್ತು, ಮೊನ್ನೆ ಸ್ವಲ್ಪ ಕಡಿಮೆ ಇತ್ತು, ನಾಲ್ಕೂವರೆ ಸಾಲಿನಷ್ಟು ಮಾತ್ರ ಹೂವಿತ್ತು. ಈಗ ಸ್ವಲ್ಪ ಹೂವು ಹೆಚ್ಚಾಗ್ತಾ ಇದೆ, ಆದರೆ ರೇಟ್ ಸ್ವಲ್ಪ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ಬೋದು. ಮೊನ್ನೆಯ ತನಕ ರೇಟ್ ಚೆನ್ನಾಗಿತ್ತು, ಸಾವಿರದ ಮೇಲೆ ಇತ್ತು. ನಿನ್ನೆ ಎಂಟುನೂರ ಐವತ್ತು ಹಾಗೂ ಇವತ್ತು ಏಳ್ನೂರ ಮೂವತ್ತು, ಹೀಗೆ ಸ್ವಲ್ಪ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಇದು ನೋಡಿ, ನೆಲದಲ್ಲಿ ನಟ್ಟಿರುವಂತಹ ಮಲ್ಲಿಗೆ ಗಿಡ. ಇದರಲ್ಲಿ ಹೆಚ್ಚೇನು ಮೊಗ್ಗು ಆಗುವುದಿಲ್ಲ, ಇದರಲ್ಲಿ ನಾಲ್ಕರಿಂದ ಐದು ಮೊಗ್ಗು ಮಾತ್ರ ಆಗ್ತದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಇಲ್ಲಿ ಮಣ್ಣು ಅಷ್ಟೊಂದು ಚೆನ್ನಾಗಿಲ್ಲ, ಹಾಗಾಗಿ ಇಲ್ಲಿ ಚೆನ್ನಾಗಿ ಬೆಳೆದಿಲ್ಲ. ಹಾಗಾಗಿ ನಾನು ಟಬ್ ಅಥವಾ ಗ್ರೋ ಬ್ಯಾಗಲ್ಲೇ ನಟ್ಟಿದ್ದು. ನೋಡಿ, ಈಗ ಸ್ವಲ್ಪ ಪರವಾಗಿಲ್ಲ, ಅಂದರೆ ಬೇಸಿಗೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬರ್ತದೆ, ಬಿಸಿಲಿರ್ತದಲ್ಲ. ನಂತರ ಪುನಃ ಅದು ಸ್ವಲ್ಪ ಹಾಳಾಗ್ತದೆ, ಮಳೆಗಾಲದಲ್ಲಿ ಕಂಪ್ಲೀಟಾಗಿ ಹಾಳಾಗ್ತದೆ.
ನಂತರ ಪುನಃ ಅದು ಚಿಗುರು ಬರ್ತದೆ. ಈ ಗಿಡವನ್ನು ನಟ್ಟು ಎರಡು ವರ್ಷ ಆಯಿತು, ಆದರೂ ಕೂಡ ತುಂಬಾ ಚಿಕ್ಕದಾಗಿದೆ, ಹಾಗೆ ಹೂವೇ ಆಗುವುದಿಲ್ಲ. ಸ್ವಲ್ಪ ಏನಾದರೂ ಹೂವು ಸಿಗ್ತದೆ, ಒಂದು ನಾಲ್ಕು ಐದು ಹೂವು ಮಾತ್ರ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾನು ಕಟ್ ಮಾಡಿದಂತಹ ಗಿಡದಲ್ಲಿ ಯಾವ ರೀತಿಯಾಗಿ ಚಿಗುರು ಬಂದಿದೆ ಅಂತ ತೋರಿಸಿದ್ದೇನೆ. ಹಾಗೆಯೇ ಗಿಡಗಳಿಗೆ ಫರ್ಟಿಲೈಸರ್ ಅಥವಾ ಗೊಬ್ಬರವನ್ನು ಹಾಕುವಾಗ ಸ್ವಲ್ಪ ಜಾಗ್ರತೆಯಿಂದ ಹಾಕಿ ಅಂತಲೂ ಕೂಡ ಹೇಳಿದ್ದೇನೆ. ಹದಿನೈದು ದಿನದ ಅಂತರದಲ್ಲಿ ಗಿಡಗಳಿಗೆ ಹಾಕಿ. ಹಾಗೆಯೇ ಯಾವುದೇ ಮೆಡಿಸಿನನ್ನು ಹಾಕುವಾಗ ಅವರು ಹೇಳಿದಂಥ ಅಳತೆಯಲ್ಲಿಯೇ ಹಾಕಿ ಅಂತ ಹೇಳ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.